ಹೆಲೋ ಆ್ಯಂಡ್ ವೆಲ್ಕಮ್ ಎವ್ರಿ ಒನ್ ಟು ದ ಪ್ರಾಪರ್ಟಿ ಗುರು ಶೋ ನಿಮ್ಮೆಲ್ಲರ ನೆಚ್ಚಿನ ರಿಯಲ್ ಎಸ್ಟೇಟ್ ಯೂಟ್ಯೂಬ್ ಚಾನಲ್ ಬನ್ಶಂಕರಿ ಸಿಕ್ಸ್ ಸ್ಟೇಜ್ ಥರ್ಡ್ ಬ್ಲಾಕ್ ಈ ಜಾಗದಲ್ಲಿ ಒಂದು ಥರ್ಟಿ ಬೈ ಫಾರ್ಟಿ ಎಂ ಟಿ ಪ್ಲಾಟ್ನ ಲಿಸ್ಟ್ ಮಾಡಿದ್ದೇವೆ ಬನ್ನಿ ಲೊಕ್ಯಾಲಿಟಿ ನೋಡೋಣ ದಿಸ್ ಥರ್ಟಿ ಬೈ ಫಾರ್ಟಿ ಬಿ ಡಿ ಎಸ್ ಸೈಟ್ ಈಸ್ ಲೊಕೇಟೆಡ್ ಇನ್ ಬನ್ಶಂಕರಿ ಸಿಕ್ಸ್ ಸ್ಟೇಜ್ ಥರ್ಡ್ ಬ್ಲಾಕ್ ನಾರ್ತ್ ಫೇಸಿಂಗ್ ಪ್ಲಾಟ್ ಆಗಿದ್ದು ಬಿ ಡಿ ಅಲಾಟೆಡ್ ಪ್ರಾಪರ್ಟಿ ಆಗಿದೆ ಏಯ್ಟಿ ಫೀಟ್ ರೋಡಿಂದ ಜಸ್ಟ್ ಫೋರ್ ಹಂಡ್ರೆಡ್ ಮೀಟರ್ಸ್ ದೂರ ಇದೆ ವೆರಿ ಕ್ಲೋಸ್ ಟು ಚಂದ್ ಚಂದ್ಸಂದ್ರ ಆ್ಯಸ್ ವೆಲ್ ಡಾಕ್ಟರ್ ವಿಷ್ಣುವರ್ಧನ್ ರೋಡ್ ನಿಮಗೆ ಇಲ್ಲಿಂದ ಜಸ್ಟ್ ಟೂ ಪಾಯಿಂಟ್ ಫೈವ್ ಕಿಲೋಮೀಟರ್ಸ್ ದೂರದಲ್ಲಾಗುತ್ತೆ ನಿಯರೆಸ್ಟ್ ಮೆಟ್ರೋ ಕೆಂಗೇರಿ ಬಸ್ ಟರ್ಮಿನಲ್ ಮೆಟ್ರೋ ಸ್ಟೇಷನ್ ಅರೌಂಡ್ ಫೈವ್ ಪಾಯಿಂಟ್ ಏಯ್ಟ್ ಟು ಸಿಕ್ಸ್ ಕಿಲೋಮೀಟರ್ಸ್ ದೂರದಲ್ಲಿದೆ ಆಕ್ಸಸ್ ಆಗಿದೆ ಡಿಸ್ಟೆನ್ಸ್ ಜಾಸ್ತಿ ಇದ್ದರೂ ಮೆಟ್ರೋ ಸ್ಟೇಷನ್ನ ತಾವು ವಿದಿನ್ ಟ್ವೆಲ್ ಮಿನಿಟ್ಸ್ ರೀಚ್ ಆಗ್ಬೋದು ಕನೆಕ್ಟಿವಿಟಿ ಫ್ರಮ್ ಏಯ್ಟಿ ಫೀಟ್ ರೋಡ್ ಯು ಹ್ಯಾವ್ ಟು ಟೇಕ್ ದ ಡಾಕ್ಟರ್ ವಿಷ್ಣುವರ್ಧನ ರೋಡ್ ಆ್ಯಂಡ್ ಯು ವಿಲ್ ರೀಚ್ ಮೈಸೂರು ಮೇನ್ ರೋಡ್ ಕೋಟಿಂಗ್ ಪ್ರೈಸ್ ಫೋರ್ಟೀನ್ ಥೌಸಂಡ್ ರುಪೀಸ್ ಪರ್ ಸ್ಕ್ವೇರ್ ಫೀಟ್ ಸ್ಲೈಟ್ಲಿ ನೆಗೋಷಿಯೇಬಲ್ ಇದೆ ಥರ್ಡ್ ಬ್ಲಾಕ್ ಪಾರ್ಕ್ ಕೂಡ ತುಂಬ ಹತ್ತಿರ ಇದೆ ಫಾರ್ ಮೋರ್ ಇನ್ಫಾರ್ಮೇಷನ್ ಆ್ಯಂಡ್ ಟು ಶೆಡ್ಯೂಲ್ ಅ ವಿಸಿಟ್ ಕಾಂಟ್ಯಾಕ್ಟ್ ದ ಪ್ರಾಪರ್ಟಿ ಗುರು ಆನ್ ದ ನಂಬರ್ಸ್ ಗಿವನ್ ಆನ್ ದ ಸ್ಕ್ರೀನ್ Thank you.